ಕರ್ನಾಟಕ ರಕ್ಷಣಾ ವೇದಿಕೆ ಮುಳಬಾಗಿಲು ಘಟಕ ಮತ್ತು ಲೈಫ್ ಕೇರ್ ಡಯಾಗ್ನೋಸ್ಟಿಕ್ ಡಯಾಗ್ನೋಸ್ಟಿಕ್ ಲ್ಯಾಬೋರೇಟರಿ ಇವರ ಒಂದು ಸಂಯುಕ್ತ ಆಶ್ರಯದಲ್ಲಿ ರಕ್ತದಾನ ಶಿಬಿರವನ್ನು ಆಯೋಜನೆ ಮಾಡಿರ್ತಕ್ಕಂಥದ್ದನ್ನ ನಾವು ತುಂಬಾ ಸಂತೋಷವಾಗಿ ಇದನ್ನ ಸ್ವೀಕರಿಸಬೇಕು. ಇಂಥ ಒಂದು ಕಾರ್ಯಕ್ರಮವನ್ನ ನಮ್ಮ ಹಿರಿಯೂರು ತಾಲೂಕ್ ಪಂಚಾಯತಿ ಮಾಜಿ ಅಧ್ಯಕ್ಷರು, ವಕೀಲರ ಸಂಘದ ಮಾಜಿ ಅಧ್ಯಕ್ಷರು ಮತ್ತು ನಮ್ಮ ತಾಲೂಕಿಗೆ ಪ್ರತಿ ಮನೆಗೂ ಚಿರಪರಿಚಿತರಾಗಿರ್ತಕ್ಕಂಥ ಶ್ರೀನಿವಾಸ ರೆಡ್ಡಿ ಅಣ್ಣವರು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಈ ಉದ್ಘಾಟನೆ ಮಾಡುವ ಮುಖಾಂತರ ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದಾರೆ. ನಿಜವಾಗಲೂ ಕೂಡ Hussain ರವರು ಕಾರ್ಯಕ್ರಮ ಅಂತ ಹೇಳಿದ್ರೆ ಇದೇನು ಹೊಸದಲ್ಲ, ತುಂಬಾ ಸಾವಿರಾರು ಕಾರ್ಯಕ್ರಮಗಳನ್ನು ನಾವು ಕಣ್ಣಾರೆ ನೋಡಿದ್ವಿ. ಅದರಲ್ಲಿ ಇದು ಒಂದು ಪವಿತ್ರ ಕಾರ್ಯಕ್ರಮ, ರಕ್ತದಾನ ಶಿಬಿರ ಕಾರ್ಯಕ್ರಮ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ನಡೀತಾ ಇದೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಪೂಜ್ಯನೀಯ ಗುರುಗಳು, ನಮ್ಮ ಮಾರ್ಗದರ್ಶಿಗಳು ಆಗಿರ್ತಕ್ಕಂಥ, ನಮ್ಮ ಗುರುಗಳಾಗಿರ್ತಕ್ಕಂಥ ಶ್ರೀಯುತ ಅಬ್ಬಾಸ್ ರವರು ಏನು ನಮ್ಗೆ ತುಂಬಾ ಚಿರಪರಿಚಿತರು. ಅವರು ಅವ್ರ ಗುಂಪು, ಅವರ ಸ್ನೇಹಿತರ ಗುಂಪು I A S K A S ಗುಂಪು ಅವರು. ಇವಾಗ ಕೂಡ ಅವರ ಸ್ನೇಹಿತರು ಏನು I A S officer ಸುಮಾರು ಜನ ಇದ್ದಾರೆ, ಕೆ ಎ ಎಸ್ ಆಫೀಸರ್ಸ್ ತುಂಬಾ ಜನ ಇದ್ದಾರೆ. ಅವರ ಸ್ನೇಹ ಬಳಗ ಅಂತ ಹೇಳಿದ್ರೆ ನಮ್ಮ ಎಂ ಎಲ್ ವೆಂಕಟೇಶ್ ಅಣ್ಣ ಅಂತ ಒಂದು ದೊಡ್ಡ ಮಟ್ಟದಲ್ಲಿ ಇವತ್ತು ಇಡೀ ರಾಜ್ಯ ವ್ಯಾಪ್ತಿಯಲ್ಲಿ ಅವರು ಗುಂಪಿದೆ. ಅಬ್ಬಾಸ್ ರವರ ಒಂದು ಸ್ನೇಹವಾಗಿ ನಮ್ಮ ಡಾಕ್ಟರ್ ಶಂಕರ್ ಡಾಕ್ಟರ್ ಅವರು ಅವರು ನಿಜವಾಗ್ಲೂ ಕೂಡ ನಮ್ಮ ಈ ಒಂದು ತಾಲೂಕಿನಲ್ಲಿ ಇಡೀ ಜಿಲ್ಲೆಯಲ್ಲಿ ಒಳ್ಳೆ ಹೆಸರು ಕೀರ್ತಿ ಮಾಡಿರ್ತಕ್ಕಂಥವ್ರು ಡಾಕ್ಟರ್ ಶಂಕರ್. ಅವ್ರನ್ನ ನಾವು ತುಂಬಾ ದೈವ ದೈವಸ್ಥಾನದಲ್ಲಿಟ್ಟು ನಾವು ಗೌರವಿಸ್ಬೇಕು. ಯಾಕಂತ ಹೇಳಿದ್ರೆ ಮಕ್ಕಳನ್ನ ಉಳಿಸಿ ಅನೇಕರಿಗೆ ಪ್ರಾಣದಾನ ಮಾಡಿದರು ಪ್ರಾಣಾಪಾಯ ಕಾಲಕ್ಕೆ. ವಿಶೇಷವಾಗಿ ಈ ಕಾರ್ಯಕ್ರಮದಲ್ಲಿ ಇವತ್ತು ರಕ್ತದಾನವನ್ನು ಮಾಡಿ ಎಲ್ರಿಗೂ ಒಂದು ಆದರ್ಶವಾಗಿ ಈ ಇಳಿ ವಯಸ್ಸಿನಲ್ಲಿ, ಅವರ ವಯಸ್ಸು ಪ್ರಮಾಣ ನನಗೆ ಎಷ್ಟೋ ಗೊತ್ತಿಲ್ಲ, ಆದ್ರೆ ಈ ವಯಸ್ಸಲ್ಲೂ ಕೂಡ ರಕ್ತದಾನ ಮಾಡಿ ಇವತ್ತು ಸಮಾಜಕ್ಕೆ ತಮ್ಮನ್ನ ಸಂಪೂರ್ಣವಾಗಿ ಸಮರ್ಪಣೆ ಮಾಡಿಕೊಂಡಿದ್ದಾರೆ. ಸಮಾಜಕ್ಕೆ ಏನು ಕೊಡದೆ ಕೇವಲ ಪಡೆಯುತ್ತಾ ಹೋದ್ರೆ ಆ ಸಮಾಜ ದುರ್ಬಲ ಆಗ್ತದೆ ಅನ್ನೋದನ್ನ ಸಾಬೀತುಪಡಿಸಿದಂತ ಶಂಕರ್ ಡಾಕ್ಟರ್ ಶಂಕರ್ ಅವರಿಗೆ ಅಪಾರವಾದ ಧನ್ಯವಾದಗಳನ್ನು ಹೇಳ್ತಾ, ವಿಶೇಷವಾಗಿ ನಮ್ಮ ಜಯಸಿಂಹ ರೈಟರು ಅವರು ಇವತ್ತೊಂದು ದಿವಸ ವೇದಿಕೆಯಲ್ಲಿದ್ದಾರೆ. ಮಯೂರ ಹೋಟ್ಲು ಮಯೂರ ಹೋಟ್ ನಮ್ಮ ಬೇಕರಿ ಮಾಲೀಕರು ಇವತ್ತೊಂದು ದಿವಸ ವೇದಿಕೆಯಲ್ಲಿ ಬಂದು ಇಂಥ ಕಾರ್ಯಕ್ರಮಗಳಿಗೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಸಹಕಾರ ಕೊಡ್ತಾ ಇರ್ತಕ್ಕಂಥದನ್ನ ಸ್ಮರಿಸ್ತಾ, ವಿಶೇಷವಾಗಿ ನಮ್ಮ ಮಧುರವ್ರ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ ನಮ್ಮಣ್ಣ ಶ್ರೀನಿವಾಸ ರೆಡ್ಡಿ ಅಣ್ಣ ಅವರು ಹೇಳಿದ್ರು, ಸಾವಿರಾರು ಕಾರ್ಯಕ್ರಮಗಳು ಇಡೀ ಡಿ ವಿ ಜಿ ಅವರ ಹೆಸರಲ್ಲಿ, ಕನ್ನಡದ ಹೆಸರಿನಲ್ಲಿ ಪ್ರತಿಯೊಬ್ಬರು ಕೂಡ ಗುರುತಿಸುವಂತ ಕಾರ್ಯಕ್ರಮ. ನನ್ನನ್ನೇ ಸುಮಾರು ಕಾರ್ಯಕ್ರಮಗಳಲ್ಲಿ ಏನಾದ್ರೂ ಒಂದು ಕಾರ್ಯಕ್ರಮಗಳಿಗೆ ಪಾಲ್ಗೊಂಡು ಸಮಾಜದ ಮುಖ್ಯ ಕೆಲಸ ಮಾಡಬೇಕು ಅನ್ನೋ ಒಂದು ಪ್ರೋತ್ಸಾಹದಿಂದ ಚೈತನ್ಯದಿಂದ ಮುಂದೆ ಬಂದಿರತಕ್ಕಂಥ ಗೀತಕ್ಕರವ್ರನ್ನು ಕೂಡ ಈ ವೇದಿಕೆಯಿಂದ ಗುರುಸ್ತಾ, ನಮ್ಮ ಮಿತ್ರ ಸೋಮಣ್ಣ ಇನ್ನ ಎಲ್ಲರೂ ಇದ್ದಾರೆ. Hussain ರವ್ರನ್ನ ಪದೇ ಪದೇ ಹೇಳ್ತಾ ಇರ್ತೀನಿ, ಯಾಕಂತ ಹೇಳಿದ್ರೆ ಅವ್ರ ಬಾಯ ನಮ್ಮ ಬಾಯಲ್ಲಿ ಸದಾ ಅವರು ಹೆಸರಿರ್ತದೆ ಮತ್ತು ಅವರ ಸ್ನೇಹಿತರ ಗುಂಪು ಈ ಕಾರ್ಯಕ್ರಮ ತುಂಬಾ ಚೆನ್ನಾಗಿ ಮೂಡಿ ಬರ್ತಾ ಇದೆ. ಸಮಾಜದಲ್ಲಿ ಸಂಘಟನೆಗಳು ಸಾವಿರಾರು ಇದಾವೆ, ಲಕ್ಷಾಂತರ ಇದಾವೆ. ಆದ್ರೆ ಸಮಾಜಮುಖಿಯಾಗಿ ಸಮಾಜಕ್ಕೆ ಸಮ ಸೇವಾ ದೃಷ್ಟಿಯಿಂದ ಇಂಥ ಕಾರ್ಯಕ್ರಮಗಳನ್ನು ಮಾಡೋ ಒಂದು ಮನೋಬರ ಇರ್ತಕ್ಕಂಥದ್ದು ಕೇವಲ ಕೆಲವು ಮಾತ್ರ ಸಂಘಟನೆಗಳು. ಯಾಕಂತ ಹೇಳಿದ್ರೆ ಇವತ್ತು ದೇಶ ಅನೇಕ ದುರಂತಗಳನ್ನು ಎದುರಿಸ್ತಾ ಇದೆ. ಇವತ್ತು ಕೇರಳದಲ್ಲಿ ವಯನಾಡಿನಲ್ಲಿ ನೀವೇ ನೋಡ್ತಾ ಇದ್ದೀರಿ, ಎಷ್ಟು ನೂರಾರು ಸಂಖ್ಯೆಯಲ್ಲಿ ಸಾವಿರಗಳು ನಾವು ಕಣ್ಣಲ್ಲಿ ನೋಡ್ತಾ ಇದ್ವಿ. ಅಂತವ್ರಿಗೆಲ್ಲ ರಕ್ತದ ಅವಶ್ಯಕತೆ ಇರ್ತದೆ. ಅತಿವೃಷ್ಟಿ ಮತ್ತು ಅನಾವೃಷ್ಟಿಗೆ ಗುರಿಯಾಗಿರ್ತಕ್ಕಂಥ ಪ್ರದೇಶಗಳಿಗೆ ಮೊನ್ನೆ ಎಲ್ಲ ಕೊರೋನಾ ಕಾಲದಲ್ಲಿ, ಇವಾಗ ಇನ್ನ ಸುಮಾರು ಇವತ್ತು ಜ್ವರಗಳು ಬರ್ತಾ ಇದೆ, ನೋಡ್ತಾ ಇದ್ವಿ. ಅಂತ ಜ್ವರಗಳು ಪ್ಲಾಸ್ಮಾ ಬೇಕಾಗ್ತದೆ. ಅದು ಆ ರೀತಿ ಇನ್ನೊಬ್ಬರಿಂದ ಬ್ಲಡ್ ತೆಗೆದು ಅದ್ರಲ್ಲಿ ಪ್ಲಾಸ್ಮಾ ತೆಗೆದು ಹಾಕಿದ್ರೇನೆ ಅವರು ಡೆಂಗು ಅಂತ ಕಾಯಿಲೆಗಳಿಗೆ ನಿವಾರಣೆಗೆ ಬೇರೆ ಮಾರ್ಗನೇ ಇಲ್ಲ, ಬ್ಲಡ್ ಹಾಕ್ಲೇಬೇಕು. ಯಾಕಂದ್ರೆ ಡಾಕ್ಟರ್ಗಳಿಗೆ ವಿಶೇಷವಾಗಿ ಗೊತ್ತು. ಯಾಕಂತ ಹೇಳಿದ್ರೆ ಆ ಪ್ಲಾಸ್ಮಾ ತೆಗೆದು ಅದನ್ನ ಹಾಕ್ಬೇಕಾಗ್ತದೆ, ಬ್ಲಡ್ ಹಂಗೆ ಹಾಕೋಕಿಲ್ಲ, ಅದನ್ನು ಬೇರೆ ರೀತಿ ಇದ್ ಮಾಡಿ ಮಾಡ್ತಾರೆ. ಈ ರೀತಿಯಾಗಿರ್ತಕ್ಕಂಥ ಕಾರ್ಯ ಚಟುವಟಿಕೆಗಳಲ್ಲಿ ಪಾಲ್ಗೊಂಡು ಸಂಪೂರ್ಣವಾಗಿ ಯುವಶಕ್ತಿಯನ್ನ ಒಳ್ಳೆ ದಿಕ್ಕಲ್ಲಿ ಸಾಗಿಸಿ, ಏನೋ ಯುವಶಕ್ತಿ ಬೇರೆ ದಿಕ್ಕಲ್ಲಿ ಸಾಗದಿರ ಆ ಸಮಾಜಕ್ಕೆ ಮುಖವಾಗಿ ಸಮಾಜಕ್ಕೆ ಏನೋ ಯಾವುದೇ ಒಂದು ಕಾರ್ಯಚಟುವಟಿಕೆಗಳಲ್ಲಿ ಸಂಪೂರ್ಣವಾಗಿ ತೊಡಸ್ಕೊಳ್ಳೋ ದಿಕ್ಕಲ್ಲಿ ಯುವಶಕ್ತಿಯನ್ನು ಮುನ್ನಡೆಸ್ತಾ ಇದ್ದಾರೆ. ಇವತ್ತು ತಾಲೂಕಿನಲ್ಲಿ, ಜಿಲ್ಲೆಯಲ್ಲಿ ರಾಜ್ಯದ ಕಾರ್ಯಕ್ರಮಗಳ ಇದರಲ್ಲಿ ಹೋಗ್ತಾ ಇದ್ದಾರೆ. ಅಂತ ವಿದ್ಯಾರ್ಥಿ, ಅಂತ ಯುವಕರನ್ನ ಒಳ್ಳೆ ದಿಕ್ಕಲ್ಲಿ ನಡೆಸುವಂತ ಮನಸ್ಥಿತಿ Hussain ಗೆ ಇವತ್ತು ಆ ಶಕ್ತಿ ಇದೆ ಮುಳಬಾಗಿಲು ತಾಲೂಕಲ್ಲಿ. Hussain ರವರು ನಿಜವಾಗ್ಲೂ ಕೂಡ ನಾನು ನೋಡಿದಂಗೆ ಏನು ಕುವೆಂಪು ಅವರ ಆಶಯಗಳೇನಿದಾವೆ, ವಿಶ್ವಮಾನವನ ಪರಿಕಲ್ಪನೆ ಕುವೆಂಪು ನಮ್ಮ Hussain ರಲ್ಲಿದೆ. ಯಾಕಂತ ಹೇಳಿದ್ರೆ ಇಲ್ಲಿ ಜಾತ್ಯತೀತವಾಗಿ ಧರ್ಮಾತೀತವಾಗಿ ಎಲ್ಲರನ್ನ ಒಗ್ಗೂಡಿಸ್ಕೊಂಡು ಎಲ್ಲ ಕಾರ್ಯಕ್ರಮಗಳನ್ನ ನನ್ನ ತಾಲೂಕಿನ ಎಲ್ಲ ನನ್ನ ಅಣ್ಣ ತಮ್ಮಂದ್ರು, ನನ್ನ ಸಹೋದರರು ಅಂತ ಎಲ್ಲರನ್ನು ಗೌರವಿಸ್ಕೊಂಡು ಹೋಗುವಂತ, ಎಲ್ಲರನ್ನ ಸಹೋದರ ಭಾವತ್ವದಿಂದ ನೋಡುವಂತ ಮನಸ್ಥಿತಿ Hussain ಗಿದೆ. ನಮ್ಮ ಮಾರ್ಗದರ್ಶನ ಆಗ್ಬೇಕು. ಸಮಾಜಕ್ಕೆ ಏನು ಕೊಡದೆ ಕೇವಲ ಪಡಿತಾ ಇದ್ರೆ ಆ ಸಮಾಜ ದುರ್ಬಲ ಆಗ್ತದೆ. ಸ್ವಂತಕ್ಕೆ ಸ್ವಲ್ಪ, ಸಮಾಜಕ್ಕೆ ಸರ್ವಸ್ವ, ಇಂಥ ಒಂದು ನುಡಿಗಳನ್ನ ನಾವು ಕೇಳಿದ್ವಿ. ಅಂತ ನುಡಿಗಳ ಮೇಲೆ ಏನ ಪರೋಪಕಾರಾಯ ಫಲಂತಿ ವೃಕ್ಷ, ಪರೋಪಕಾರ ಇರೋದೇ ಪರೋಪಕಾರಕ್ಕಾಗಿ ಅನ್ನೋ ಒಂದು ಮನೋಭಾವ, ಅಂತ ಒಂದು ಆತ್ಮಸ್ಥೈರ್ಯ, ಆ ದಿಕ್ಕಲ್ಲಿ ಯುವಕರನ್ನ ಮುನ್ನಡೆಸುವಂತ ಒಂದು ನಾಯಕತ್ವ ಬೇಕು. ಅದಕ್ಕೆ ನಮ್ಮ ಶಂಕರ್ ಡಾಕ್ಟರ್ ಅವರ ಆ ನಿದರ್ಶನ. ಯಾಕಂತ ಹೇಳಿದ್ರೆ ನೋಡಿ, ಈ ವಯಸ್ಸಿನಲ್ಲಿ ಕೂಡ ಅವರು ರಕ್ತದಾನ ಮಾಡಿ ಏನೋ ಸಮಾಜಕ್ಕೆ ಯಾವುದೋ ಒಂದು ರೀತಿಯಲ್ಲಿ ನನ್ನ ಸೇವೆ ಆಗ್ಬೇಕು ಅನ್ನೋದನ್ನ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಅಂತದ್ರಲ್ಲಿ ನಾವು ಇನ್ನ ಯೋಚನೆ ಮಾಡ್ಬೇಕು. ಡಾಕ್ಟರ್ಗಳೇ ಮುಂದೆ ಬಂದು ರಕ್ತ ಕೊಡುವಾಗ ನಾವು ಒಂದಷ್ಟು ಕೊಟ್ಟು ಸಮಾಜದ ಒಂದು ಶ್ರೇಯಸ್ಸಿಗೋಸ್ಕರ, ಸಮಾಜದ ಒಂದು ಪರಿಕಲ್ಪನೆ ಯಾವ ರೀತಿ ಇದೆ, ಸಮಾಜ ಇದಕ್ಕಲ್ಲಿ ನಡಿಬೇಕು, ಶಾಂತಿ ಮನೋಭಾವದಿಂದ ನಡಿಬೇಕು, ಸಾಮರಸ್ಯದಿಂದ ನಡಿಬೇಕು, ಸಮಾಜ ಸರ್ವ ಸರ್ವರಿಗೂ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಪಾಲು ಅನ್ನೋ ಆಲೋಚನೆ ಮೇಲೆ ನಡಿಬೇಕು. ಇಂತಹ ವಿಷ ವಿಷಯಗಳನ್ನ ಮೈಗೂಡಿಸಿಕೊಂಡಿರ್ತಕ್ಕಂಥ Hussain ರವರು ನಮ್ಮ ವೇದಿಕೆ ಮೇಲೆ ನಮ್ಮ ಹಿರಿಯರು ನಮ್ಮ ಶ್ರೀನಿವಾಸ ರೆಡ್ಡಣ್ಣವರು ಇನ್ನ ಒಳ್ಳೆ ಒಳ್ಳೆ ವಿಷಯಗಳನ್ನ ಮಾತಾಡೋರು. ಸಮಯದ ಅಭಾವದಿಂದ ಅವರು ಸ್ವಲ್ಪ ಮಾತಾಡಿದ್ರಷ್ಟೇ, ಅವ್ರಿಗೆ ಇನ್ನ ಒಂದು ಪರಿಕಲ್ಪನೆ ಇದೆ, ಇನ್ನ ಅಗಾಧವಾದ ವಿಚಾರಗಳು ಅವರಲ್ಲಿ ಇದಾವೆ. ಅಂತ ಸಂದರ್ಭದಲ್ಲಿ ನಾನು ನನಗೆ ಈ ಸಣ್ಣ ನಾಲ್ಕು ಮಾತುಗಳು ಮಾತಾಡಲಿಕ್ಕೆ ಅನುವು ಮಾಡಿಕೊಟ್ಟಂತ ಈ ವೇದಿಕೆಗೆ ಮತ್ತು ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೂ ವಂದಿಸಿ ನನ್ನ ನಾಲ್ಕು ಮಾತು ಮುಗಿಸ್ತೀನಿ. ಜೈ ಭಾರತ್ ಮಾತೆ.
ಹೆಚ್ಚಿನ ಸುದ್ದಿಗಳಿಗಾಗಿ Mulbagal Times ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಒತ್ತಿ.